ಆತ್ಮೀಯ ಸ್ನೇಹಿತರೆ, ನಾವಿಂದು ಬೆಲ್ಲದ ಹಣ್ಣಿನ ಸಸಿಯನ್ನು ನಾಟಿ ಮಾಡುವ ಸುಲಭ ವಿಧಾನವನ್ನು ತಿಳಿಸಿಕೊಡ್ತೇನೆ, ಬನ್ನಿ. ಒಂದು ಸಣ್ಣ ಪ್ರಮಾಣದ ಗುಂಡಿಯನ್ನ ಮಾಡಬೇಕು. ಸಣ್ಣ ಪ್ರಮಾಣದ ಗುಂಡಿಯನ್ನ ಮಾಡಿದ ನಂತರ ನನ್ನ ಸ್ವಂತ ಕೈಯಾರೆ ತಯಾರು ಮಾಡಿರ್ತಕ್ಕಂಥ ಸಸಿಯನ್ನ ನಾಟಿ ಮಾಡ್ತಾ ಇಡ್ತಾ ಇದ್ದೀನಿ. ಈ ರೀತಿ ಹಚ್ಚಿದ ನಂತರ ಸುತ್ತಲೂ ಭಾಗದ ಮಣ್ಣನ್ನ ಸಡಿಲಗೊಳಿಸಬೇಕು. ಸ್ವಲ್ಪ ಪ್ರಮಾಣ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಇದರ ಸುತ್ತಮುತ್ತಲಿರ್ತಕ್ಕಂಥ ಮಣ್ಣನ್ನೇ ಇದಕ್ಕೆ ಹಾಕಿ ಒತ್ತಬೇಕು. ಮುಗೀತು ಫ್ರೆಂಡ್ಸ್, ಇಷ್ಟೇ. ಪ್ರತಿಯೊಬ್ಬರು ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಇದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿದರೆ ಗಿಡ ತನ್ನಷ್ಟಕ್ಕೆ ತಾನೇ ಹತ್ತಿಕೊಳ್ಳುತ್ತದೆ. ಆದಷ್ಟು ಸಸಿಯನ್ನು ಹಚ್ಚಿದ ನಂತರ ಸಸಿಗಳಿಗೆ ಒಂದು ಕೊಡ ಅಥವಾ 2 ಲೀಟರ್ ನೀರನ್ನಾದರೂ ಹಾಕಲೇಬೇಕು. ಇದರಿಂದ ಸಸಿ ಒಣಗುವುದಿಲ್ಲ. ವಿರೂಪಾಕ್ಷಪ್ಪ ಪಲ್ಲೇದ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮುಟ್ಟಿ ಮತ್ತು ಪರಿಸರವನ್ನು ಬೆಳೆಸಬೇಕಾಗಿ ಎಲ್ಲರೂ ತಮ್ಮಲ್ಲಿ ವಿನಂತಿ.